ಹನುಮಂತ ಭಕ್ತಿ, ಶಕ್ತಿ ಮತ್ತು ಬ್ರಹ್ಮಚರ್ಯದ ಸಂಕೇತ. ಆದರೆ ಕೆಲವು ಜನಪದ ಕಥೆಗಳು ಅವನು ಮದುವೆಯಾದನೆಂದು ಹೇಳುತ್ತವೆ. ಕಾರಣವೇನು ಗೊತ್ತೇ? ಇವತ್ತಿನ ಕಥೆಯಲ್ಲಿ ಅದನ್ನೇ ನೋಡೋಣ.
ಹನುಮಂತನು ಸೂರ್ಯದೇವರ ಬಳಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ. ವೇದಶಾಸ್ತ್ರಗಳಿಂದ ಜ್ಯೋತಿಷ್ಯ, ಯುದ್ಧಕಲೆ ಎಲ್ಲ ಜ್ಞಾನವನ್ನು ಅವನು ಕಲಿಯಲು ಬಯಸಿದ.
ಆ ಕಾಲದಲ್ಲಿ ಒಂದು ಆಚಾರದ ನಿಯಮ ಇತ್ತು. ಪೂರ್ಣ ಜ್ಞಾನವನ್ನು ಬ್ರಹ್ಮಚಾರಿಗೆ ನೀಡಲು ಸಾಧ್ಯವಿಲ್ಲ. ಗೃಹಸ್ಥಾಶ್ರಮ ಪ್ರವೇಶಿಸಿದ ಶಿಷ್ಯನಿಗೆ ಮಾತ್ರ ಸಂಪೂರ್ಣ ವಿದ್ಯೆ ಕೊಡಬಹುದು ಎನ್ನುವ ನಂಬಿಕೆಯಿದ್ದಿತು.
ಹೀಗಾಗಿ ಸೂರ್ಯದೇವನು ತನ್ನ ಮಗಳಾದ ಸುವರ್ಚಲಾಯನ್ನು ಹನುಮಂತನಿಗೆ ಮದುವೆ ಮಾಡಿಕೊಟ್ಟನೆಂದು ಜನಪದ ಕಥೆಗಳು ಹೇಳುತ್ತವೆ. ಇದು ಗೃಹಸ್ಥಾಶ್ರಮದ ಗುರುತಾಗಿ ನಡೆದ ಒಂದು ವಿಧಿ ಮಾತ್ರ.
ಆದರೆ ಗಮನಿಸಿ, ಈ ಕಥೆ ರಾಮಾಯಣ ಅಥವಾ ಮುಖ್ಯ ಪುರಾಣಗಳಲ್ಲಿ ಇಲ್ಲ. ನಮ್ಮ ಭಕ್ತಿ ಪರಂಪರೆ ಹನುಮಂತನನ್ನು ಸದಾ ಅಖಂಡ ಬ್ರಹ್ಮಚಾರಿ ಎಂದೇ ಪೂಜಿಸುತ್ತದೆ. ಮದುವೆಯ ಈ ಕಥೆ ಕೇವಲ ಸಂಪೂರ್ಣ ಜ್ಞಾನ ಪಡೆಯಲು ನಡೆದ ಒಂದು ಆಚಾರ ಕಥೆ ಎಂದು ಮಾತ್ರ ನೋಡಬೇಕು.
ಹೀಗಾಗಿ ಹನುಮಂತನ ಮದುವೆಯ ಕಥೆ ಕೇವಲ ಜನಪದ ನಂಬಿಕೆಯ ಒಂದು ಭಾಗ. ಆದರೆ ನಿಜವಾದ ಹನುಮಂತ ಬ್ರಹ್ಮಚಾರಿ, ರಾಮನ ಶ್ರೇಷ್ಠ ಭಕ್ತ, ಶಕ್ತಿಯ ಅನಂತ ರೂಪ.
ಮತ್ತು ರಾಮಾಯಣದ ಅಜ್ಞಾತ ಅಧ್ಯಾಯದಲ್ಲಿ ಹನುಮಂತನಿಗೆ ಮಗ ಇದ್ದನೆಂಬ ರಹಸ್ಯ.
ಲಂಕೆಯನ್ನು ಬೆಂಕಿಯಿಂದ ಹೊತ್ತಿ ಉರಿಸಿದ ನಂತರ ಹನುಮಂತನು ಸಮುದ್ರಕ್ಕೆ ಹಾರಿ ತನ್ನ ದೇಹ ತಂಪು ಮಾಡುತ್ತಾನೆ. ಆದರೆ ಅವನಿಗೆ ತಿಳಿಯದೆ ಒಂದು ಬೆವರ ಹನಿ ಸಮುದ್ರಕ್ಕೆ ಬೀಳುತ್ತದೆ.
ಆ ಹನಿಯಿಂದ ಒಂದು ಅದ್ಭುತ ಶಿಶು ಜನ್ಮ ತಾಳುತ್ತದೆ. ಸಮುದ್ರದ ಮಕರವು ಆ ಮಗುವನ್ನು ಸಾಕುತ್ತದೆ. ಅವನು ಬಲಿಷ್ಠನಾಗಿ ಬೆಳೆಯುತ್ತಾನೆ. ಅವನು ಮಕರಧ್ವಜ.
ಇನ್ನೊಂದೆಡೆ ರಾವಣನ ಸಹೋದರ ಅಹಿರಾವಣನು ರಾಮ ಮತ್ತು ಲಕ್ಷ್ಮಣರನ್ನು ಪಾತಾಳಕ್ಕೆ ಕೊಂಡೊಯ್ದು ಕಾಳಿಗೆ ಬಲಿಯಾಗಿ ಅರ್ಪಿಸಲು ಯೋಜಿಸುತ್ತಾನೆ.
ರಾಮಲಕ್ಷ್ಮಣರನ್ನು ಬಂಧಿಸಿ ಬಲಿಯಾಗಿ ತಯಾರಿಸಲಾಗುತ್ತದೆ. ಆದರೆ ಅವರ ರಕ್ಷಕ ಹನುಮಂತ ಈಗಲೇ ಪಾತಾಳದ ಬಾಗಿಲಿಗೆ ಆಗಮಿಸಿದ್ದಾನೆ.
ಆಗ ಹನುಮಂತನನ್ನು ತಡೆಯಲು ಒಬ್ಬ ಬಲಿಷ್ಠ ಯೋಧ ಮುಂದೆ ಬರುತ್ತಾನೆ. ಅವನೇ ಮಕರಧ್ವಜ.
ಹನುಮಂತ, ನೀನು ಯಾರು? ನನ್ನ ಮಾರ್ಗ ತಡೆಯಲು ಧೈರ್ಯ ಮಾಡಿದೀಯಾ? ಮಕರಧ್ವಜ, ನಾನು ನಿನ್ನ ಮಗ ಮಕರಧ್ವಜ, ನಿನ್ನ ಬೆವರ ಹನಿಯಿಂದ ಹುಟ್ಟಿದವನು. ಹನುಮಂತ ಆಶ್ಚರ್ಯದಿಂದ, ನನ್ನ ಮಗನ? ನಾನು ಬ್ರಹ್ಮಚಾರಿ. ಆದರೆ ನೀನು ನನ್ನ ಅಂಶದಿಂದಲೇ ಹುಟ್ಟಿದ್ದೀಯಲ್ಲ.
ಆದರೂ ಕರ್ತವ್ಯವೇ ಮೊದಲಾದ್ದು. ಹನುಮಂತ ಮತ್ತು ಮಕರಧ್ವಜ ಗದಾಯುದ್ಧ ಆರಂಭಿಸುತ್ತಾರೆ. ಭೂಮಿ ಕಂಪಿಸುತ್ತದೆ. ಆಕಾಶದಲ್ಲಿ ಕಿಡಿಗಳು ಹಾರುತ್ತವೆ.
ಬಾಗಿಲು ದಾಟಿದ ಹನುಮಂತ ಪಾತಾಳ ಪ್ರವೇಶಿಸುತ್ತಾನೆ. ಅಹಿರಾವಣನನ್ನು ಸಂಹರಿಸಿ ರಾಮ ಲಕ್ಷ್ಮಣರನ್ನು ರಕ್ಷಿಸುತ್ತಾನೆ.
ಯುದ್ಧದ ನಂತರ ಹನುಮಂತ ಮಗನನ್ನು ಅಪ್ಪಿಕೊಳ್ಳುತ್ತಾನೆ. ರಾಮನು ಮಕರಧ್ವಜನಿಗೆ ಆಶೀರ್ವಾದ ನೀಡುತ್ತಾನೆ, ಪಾತಾಳವನ್ನು ಧರ್ಮದಿಂದ ಆಳಲು.
ಹನುಮಂತನು ಭಕ್ತಿಯ ಪ್ರತೀಕ. ಆದರೆ ವಿಧಿಯ ಆಟದಲ್ಲಿ ಮಕರಧ್ವಜನೂ ಅವನ ವಂಶದ ಸ್ಮರಣೆ. ಇವರಿಬ್ಬರ ಕಥೆ ಶಕ್ತಿ, ಭಕ್ತಿ ಮತ್ತು ಧರ್ಮದ ಸಂಕೇತ.